Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಹಬೆ ವಡೆ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಇದು ಎಣ್ಣೆಲಿ ಏನು ಕರಿಬೇಕಾಗಿಲ್ಲ. ವಡೆ ಅಂದ ತಕ್ಷಣ ಎಣ್ಣೆಲೆ ಕರಿಬೇಕು ಅನ್ಕೋತಾರೆ, ಆದರೆ ಇದು ವಡೆ ಅಂದರೆ ಎಣ್ಣೆಲಿ ಏನು ಕರಿಬೇಕಾಗಿಲ್ಲ, ಹಾಗೇ ಮಾಡುವಂಥದ್ದು. ಇದಕ್ಕೆ ನಾನು ತೊಗೊಂಡಿರೋದು ಹೆಸರುಬೇಳೆ ಮತ್ತು ಕಡಲೆಬೇಳೆ. ಚಿಕ್ಕ ಲೋಟದಲ್ಲಿ ಒಂದು ಲೋಟ ತೊಗೊಂಡು ನೆನೆಸಿದ್ದೀನಿ. ನೆನೆಸ್ಬಿಟ್ಟು ಅದು ನೀರು ಸೋರಿಸ್ಬೇಕು, ನೀರು ಗಟ್ಟಿಯಾಗಿ ರುಬ್ಕೋಬೇಕು, ತೆಳ್ಳಗಾಗಬಾರ್ದು. ನೀರೆಲ್ಲ ಸೋರಿಸಿ ಇಟ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಈರುಳ್ಳಿ, ಆಮೇಲೆ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಇನ್ನೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ಆದರೆ ಸಬ್ಸಿಗೆ ಸೊಪ್ಪು ಇರಲಿಲ್ಲ, ಇಷ್ಟು ತೊಗೊಂಡಿದ್ದೀನಿ. ರುಬ್ಬೋದಕ್ಕೆ ಬಂದುಬಿಟ್ಟು ಇದು ಬೆಳ್ಳುಳ್ಳಿ, ಜೀರಿಗೆ, ಅರಿಶಿನ, ಉಪ್ಪು, ಮತ್ತು ಮೆಣಸಿನ್ಕಾಯಿ, ಆಮೇಲೆ ಹಸಿ ಶುಂಠಿ, ಇದಿಷ್ಟು ಮಸಾಲೆಗೆ ತೊಗೊಂಡಿದ್ದೀನಿ. ಇದು ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ತೊಗೊಳ್ಳಿ. ನಾನು ಎಷ್ಟು ಮಾಡ್ತಾಯಿದ್ದೀನಿ ಅಷ್ಟಕ್ಕೆ ಒಂದು ನಾಲ್ಕು ಮೆಣಸಿನ್ಕಾಯಿ, ಒಂದು ನಾಲ್ಕು ಬೆಳ್ಳುಳ್ಳಿ ಎಸ್ಳು, ಜೀರಿಗೆ, ಒಂಚೂರು ಅರಿಶಿನ, ಒಂಚೂರು ಕಾಯಿ ತುರಿ ಎಲ್ಲ ಹಾಕಿ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು ಫಸ್ಟ್ಗೆ. ಚಕ್ಕೆ ಲವಂಗ ಸ್ವಲ್ಪ ಹಾಕಿದ್ದೀನಿ. ಈ ಮಸಾಲೆನೆಲ್ಲ ಹಾಕ್ಬಿಟ್ಟು ಒಂದು ರೌಂಡು ರುಬ್ಕೋಬೇಕು. ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೋಬೇಕು. ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ನೀರು ಹಾಕ್ಬಾರ್ದು, ಹಾಗೆ ರುಬ್ಕೋಬೇಕು. ಯಾಕೆಂದರೆ ಇದು ಗಟ್ಟಿಯಾಗಿ ಆಗಬೇಕು, ತೆಳ್ಳಗಾಗ್ಬಿಟ್ರೆ ಆಗೋದಿಲ್ಲ. ಅದಕ್ಕೇ ನಾವು ಹೆಸರುಬೇಳೆ ಮತ್ತು ಕಡಲೆಬೇಳೆನ ನೀರು ಸೋರಿಸ್ಕೋಬೇಕು, ನೆನೆಸ್ಬೇಕು. ಒಂದು ಎರಡು ಮೂರು ಅವರ್ ನೆನೆಸ್ಬಿಟ್ಟು ತೂತು ಬಸಿಲಿ ಹಾಕಿ ಸೋರಿಸ್ಕೊಂಡು ಆಮೇಲೆ ಫಸ್ಟಿಗೆ ನಾನದು ಮಸಾಲೆ ಎಲ್ಲ ರುಬ್ಕೊಂಡು ಆಮೇಲೆ ಇದನ್ನು ಕಡಲೆಬೇಳೆ ಹೆಸರುಬೇಳೆ ಹಾಕಿ ರುಬ್ಕೋಬೇಕು. ಒಂಚೂರು ತರ್ತರಿ ಆದರೂ ಏನು ಪರವಾಗಿಲ್ಲ, ಚೆನ್ನಾಗಿರುತ್ತೆ. ತರ್ತರಿಯಾಗಿ ಒಂಚೂರು ತರ್ತರಿಯಾಗಿ ರುಬ್ಕೋಬೇಕು, ಆದರೆ ಮಿಕ್ಸಿಲಿ ನುಣ್ಣಗೆ ಹಾಗೇ ಆಗುತ್ತೆ. ಹಾಕ್ಕೊಂಡು ರುಬ್ಕೊಂಡಾದಮೇಲೆ ಇದಕ್ಕೇ ನಾವು ನಾವು ಫಸ್ಟ್ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಈರುಳ್ಳಿ ಸಣ್ಣದಾಗಿ ಹೆಚ್ಕೋಬೇಕು, ದಪ್ಪ ಹೆಚ್ಚಬಾರ್ದು, ಸಣ್ಣದಾಗಿ ಹೆಚ್ಕೋಬೇಕು. ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು, ನಾನು ಹೇಳ್ದಂಗೆ ಬೇಕು ಅಂದರೆ ಸಬ್ಸಿಗೆ ಸೊಪ್ಪು ಹಾಕ್ಕೋಬೋದು. ಈ ಥರ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಸರಿಯಾಗಿದೆಯಾ ಇಲ್ವಾ ನೋಡ್ಕೋಬೇಕು. ಒಂಚೂರೆಲ್ಲ ಮಿಕ್ಸ್ ಮಾಡಾದಮೇಲೆ ಕರೆಕ್ಟಾಗಿದ್ದರೆ ಹಾಗೇ ಇದನ್ನ ಉಂಡೆ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಸಣ್ಣ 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 ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಇದು ಇಟ್ಕೊಂಡಾದಮೇಲೆ ನಾವು ಒಬ್ಬರು ಇಡ್ಲಿ ಪಾತ್ರೆಯಲ್ಲೆಲ್ಲ ಬೇಯಿಸ್ತಾರೆ, ನಮ್ಗೆ ಅದೆಲ್ಲ ರೂಢಿ ಇಲ್ಲ. ನಾವೊಂದು ಪಾತ್ರೆಗೆ ಒಂದು ಬಟ್ಟೆ ಇಟ್ಕೊಂಡಿರ್ತೀವಿ, ಅಂದರೆ ಇದೇ ಥರ ಅಬೇಲ್ ಬೇಯಿಸುವಂಥ ತಿಂಡಿ ಮಾಡೋಕ್ಕೇ ಇಟ್ಕೊಂಡಿರ್ತೀವಿ. ಆ ಪಾ ಬಟ್ಟೆನೇ ಕಟ್ಟಿಬಿಟ್ಟು ಒಂದು ಬಟ್ಟೆಯಲ್ಲಿ ನೀ ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಅದ್ರ ಮೇಲೆ ಆ ಬಟ್ಟೆ ಕಟ್ತೀವಿ. ನಾನೊಂದು ವೈಟ್ ಬಟ್ಟೆ ಇಟ್ಕೊಂಡಿದ್ದೀನಿ, ಅಂದರೆ ಇದಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ. ಇದಕ್ಕೆ ಮತ್ತು ಮೊಳಕೆ ಕಾಳು ಕಟ್ಟೋದಕ್ಕೆ ಅಂತಲೇ ಇಟ್ಕೊಂಡಿರೋದು ಈ ಬಟ್ಟೆನ. ಇವಾಗ ಈ ಥರ ಕಟ್ಟಿಬಿಟ್ಟು ಇವಾಗ ಇದ್ರ ಮೇಲೆ ಉಂಡೆ ಕಟ್ಕೊಂಡಿದ್ದೀವಲ್ಲ, ಅದನ್ನ ಸ್ವಲ್ಪ ತಟ್ಬಿಟ್ಟು ಇಡೋದು ಅಷ್ಟೇ. ಅದು ಎಣ್ಣೆಲಿ ಕರಿಯೋಕ್ಕೆ ತಟ್ತೀವಲ್ಲ, ಎಣ್ಣೆಲಿ ಕರಿಯೋಂಗಿಲ್ಲ, ಇದ್ರ ಮೇಲೆ ಹಬೆ ಮೇಲೆ ಇಟ್ಟು ಬೇಯಿಸುವಂಥದ್ದು. ಇವಾಗ ಇದ್ರ ಮೇಲೆ ತಟ್ಟಿ ತಟ್ಟಿ ಇಟ್ಬಿಟ್ಟು ಚೆನ್ನಾಗಿ ಒಂದು ಹತ್ತು ಹದಿನೈದು ನಿಮಿಷ ಅದು ಬೇಯಿಸ್ಬೇಕು ಚೆನ್ನಾಗಿ. ಅದು ಬೆಂದಾಗ ಘಮ್ ಅಂತ ಅದೇ ಸ್ಮ ವಾಸನೆ ಬರುತ್ತೆ, ನಾವು ನೋಡೋದೇ ಬೇಡ, ಘಮ್ ಅಂತ ಸ್ಮೆಲ್ ಬರುತ್ತೆ ರೆಡಿಯಾಗಿದಾಗ. ಆ ಥರ ರೆಡಿ ಆದಮೇಲೆ ಇದು ರೆಡಿ ಆಗುತ್ತೆ ಹಬೆ ವಡೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಮಕ್ಳಿಗೆ ಮಾಡಿಕೊಡಿ friends. Thank you for watching friends.